ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಏಳು. ಅದೊಂದು ದೊಡ್ಡ ಎಂ ಎನ್ ಸಿ ಕಂಪನಿ. ಅಲ್ಲಿ ಸೂರ್ಯ ಕಿರಣ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಇವರು ಹುಟ್ಟಿದ ಊರು ಬೇರೆ ಬೇರೆ, ಸೇರಿದ ಕಾಲೇಜುಗಳು ಬೇರೆಯಾಗಿತ್ತು. ಆದರೂ ಇವಾಗ ಎರಡು ದೇಹ ಒಂದೇ ಜೀವದ ಗೆಳೆಯರಾಗಿದ್ದಾರೆ. ಕಿರಣ ತನ್ನ ಅಮ್ಮನನ್ನು ಎಷ್ಟು ಪ್ರೀತಿಸುತ್ತಿದ್ದ ಅಷ್ಟೇ ಸೂರ್ಯನನ್ನು ಪ್ರೀತಿಸುತ್ತಾನೆ. ಸ್ನೇಹ ಎಂಬ ಪದವೇ ಒಂದು ಸುಂದರ. ಸ್ನೇಹಕ್ಕೆ ಜಾತಿ ಅಂತಸ್ತು ಯಾವುದೂ ಲೆಕ್ಕಕ್ಕೆ ಬರಲ್ಲ ಎಂಬುದಕ್ಕೆ ಇವರೇ ಸಾಕ್ಷಿ. ಲೋ ಸೂರ್ಯ, ಯಾಕೋ ಲೇಟು? ಮೊದಲೇ ಆ ಮ್ಯಾನೇಜರ್ ನಿನ್ನನ್ನು ಕಂಡ್ರೆ ಬೆಂಕಿ ಮೇಲೆ ನಿಂತ್ಕೊಂಡಂಗೆ ಆಡ್ತದೆ. ಇವತ್ತು ಮೀಟಿಂಗ್ ಬೇರೆ ಇದೆ, ಹೋಗು ಬೇಗ ರೆಡಿಯಾಗು ಎಂದು ಕೀರ್ತನ್ ಹೇಳುತ್ತಿರುವಾಗಲೇ ಅಲ್ಲಿಗೆ ಬಂದ ಸಿಂಧು, ಸೂರ್ಯ ನಿನ್ನನ್ನು ಮ್ಯಾನೇಜರ್ ಕರೆಯುತ್ತಿದ್ದಾರೆ ನೋಡು ಎಂದಳು. ಲೋ ಮಗ, ಟ್ರಾಫಿಕ್ ಹೆವಿ ಕಣೋ ಇವತ್ತು, ಏನೋ ಮಾಡೋದು, ಬಂದೆ ಇರೋ, ಅದೇನು ಅಂತ ಕೇಳ್ಕೊಂಡು ಬರ್ತೀನಿ ಎಂದು ಹೇಳಿಕೊಂಡೇ ಓಡುವ ನಡಿಗೆಯಲ್ಲಿ ಓಡಿದ. May I coming sir ಎಂದು ಸದ್ದು ಬಂದ ಕಡೆ ಕತ್ತು ಎತ್ತಿ ನೋಡಿದರು ಮ್ಯಾನೇಜರ್ ಲಿಂಗಸೂರ ಕಾರ್ಯಪ್ಪಗೌಡ. ಅಲ್ಲಿ ಮುಗುಳುನಗೆಯ ರಾಜ ಸೂರ್ಯ ನಿಂತಿದ್ದನ್ನು ನೋಡಿ ಇನ್ನೂ ಉರಿದೇ ಹೋಯಿತು ಮ್ಯಾನೇಜರ್ಗೆ. ಕಮಿಂಗ್ ಅಂತ ಹೇಳದೇನೆ ಏನ್ರೀ ಸೂರ್ಯ, ಹನ್ನೊಂದು ಗಂಟೆಗೆ ಮೀಟಿಂಗ್ ಇದೆ ಅಂತ ಗೊತ್ತಿಲ್ವಾ? ಇವಾಗ ಟೈಮ್ ಎಷ್ಟು ಅಂತ ಗೊತ್ತಾ? ನಾನ್ ಸ್ಟಾಪ್ ರೇಡಿಯೋ ಥರ ಒಂದೇ ಸಮ ಮಾತನಾಡುತ್ತಿದ್ದರು. ಸಾರಿ ಸರ್, ನಿಮಗೆ ಗೊತ್ತಲ್ಲ ಟ್ರಾಫಿಕ್ ಇತ್ತು, ಇವಾಗ ಮೀಟಿಂಗ್ ತಯಾರಾಗ್ತೀನಿ ಅಂದಿದ್ದೇ ತಡ. ಏನ್ರೀ ನಿಮ್ಮ ಒಬ್ರಿಗೆ ಟ್ರಾಫಿಕ್ ಇರುವುದು, ಇಡೀ ಬೆಂಗಳೂರು ಜನ ಓಡಾಡ್ತಾ ಇಲ್ವಾ? ಮೀಟಿಂಗಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಾನು ಎಂ ಡಿಗೆ ಏನು ಉತ್ತರ ಹೇಳಲಿ? ಇವತ್ತಿನ ಮೀಟಿಂಗ್ ತುಂಬ ಇಂಪಾರ್ಟೆಂಟ್, ಸ್ವಲ್ಪನೂ ಕೊರತೆ ಇಲ್ಲದ ಇರುವ ಹಾಗೆ ನಡೆಯಬೇಕು, mind it, you can go now ಎಂದು ಮುಖ ಸಿಂಡರಿಸಿಯೇ ಹೇಳಿದ್ದು ಮ್ಯಾನೇಜರ್. ಆ ಕಂಪನಿಯ ಮ್ಯಾನೇಜರ್ ಲಿಂಗಸೂರು ಕಾರ್ಯಪ್ಪಗೌಡ. ಇವರಿಗೆ ಸೂರ್ಯ ಮತ್ತು ಕಿರಣನನ್ನು ಕಂಡರೆ ಸ್ವಲ್ಪ ಹೊಟ್ಟೆ ಉರಿ. ಕಾರಣ ಅವರಿಬ್ಬರೂ ಕೆಲಸದ ಮೇಲಿನ ಶಿಸ್ತು ಮತ್ತು ಶ್ರದ್ಧೆ, ಕಾರ್ಯಕ್ಷಮತೆಯನ್ನು ನೋಡಿ ಮ್ಯಾನೇಜರ್ಗೆ ಸಹಿಸಲಾಗುತ್ತಿರಲಿಲ್ಲ. ಅಲ್ಲದೆ ಇವರ ಕೆಲಸವನ್ನು ಎಂ ಡಿ ಅವರೂ ತುಂಬಾ ಮೆಚ್ಚುಗೆಯಿಂದ ಹೊಗಳುತ್ತಿದ್ದರು. ಆದ ಕಾರಣ ಇಬ್ಬರನ್ನು ನೋಡಿದರೆ ಯಾವಾಗಲೂ ಉರಿದು ಮುಕ್ಕುತ್ತಿದ್ದರು. ಮ್ಯಾನೇಜರ್ನ ಮಾತು ಕೇಳಿ ಕೋಪ ಬಂದರೂ ಅದನ್ನು ತೋರಿಸಿಕೊಳ್ಳದೆ ಕಿರಣನ ಕ್ಯಾಬಿನ್ಗೆ ಬಂದ ಸೂರ್ಯ ಸಿಟ್ಟಿನಿಂದ ಚೇರಿಗೆ ಮುಷ್ಟಿಯಿಂದ ಹೊಡೆದು ಕೂರುತ್ತಾನೆ. ಯಾಕೋ ಏನಾಯ್ತು ಇವತ್ತು ಹೀಗಾಡ್ತಿದ್ದೀಯಲ್ಲ ಎಂದು ಕತ್ತೆತ್ತಿ ಸ್ನೇಹಿತನನ್ನು ನೋಡಿ ಹೇಳುತ್ತಾನೆ ಕಿರಣ. ನಮ್ಮ ಎಲ್ ಕೆ ಜಿ ಸರ್ ಸರಿಯಾಗಿ ಮಂಗಳಾರತಿ ಮಾಡಿದ್ರು, ಅದಕ್ಕೆ ಸೂರ್ಯ ಅವರು ಇಷ್ಟೊಂದು ಸಿಟ್ಟಾಗಿದ್ದಾರೆ ಎಂದು ಕೀರ್ತನ್ ಹೇಳುತ್ತಾ ಬಂದರೆ ಅವನ ಹಿಂದೆ ಸಿಂಧು ಮತ್ತು ಸಿಂಚನ ಇಬ್ಬರೂ ಬಂದರು. ಲಿಂಗಸೂರು ಕಾರ್ಯಪ್ಪಗೌಡ ಈ ಹೆಸರನ್ನು ಅಲ್ಲಿನ ಸಿಬ್ಬಂದಿಗಳು ಶಾರ್ಟ್ ಆಗಿ ಎಲ್ ಕೆ ಜಿ ಎಂದೇ ಕರೆಯುವುದು. ಆದರೆ ಯಾರೂ ಸಹ ಅಪ್ಪಿತಪ್ಪಿಯೂ ಅವರ ಮುಂದೆ ಹೇಳುತ್ತಿರಲಿಲ್ಲ.
ಸೂರ್ಯ, ಕಿರಣ್, ಸಿಂಚನ, ಸಿಂಧು ಮತ್ತು ಕೀರ್ತನ್ ಒಂದೇ ಟೀಮಿನಲ್ಲಿ ಕೆಲಸ ಮಾಡುತ್ತಿದ್ದರು. ಅಲ್ಲಿ ಸೂರ್ಯ, ಕಿರಣ್ ಮತ್ತು ಕೀರ್ತನ್ ಸೀನಿಯರ್ ಗಳಾದರೆ ಸಿಂಚನ, ಸಿಂಧು ಜೂನಿಯರ್ ಆಗಿದ್ದರು. ಹೋಗ್ಲಿ ಬಿಡೋ, ನೀ ಯಾಕೆ ಬೇಜಾರ್ ಮಾಡ್ಕೋತೀಯ, ಆ ವಯ್ಯಂದು ಯಾವಾಗಲೂ ಇದ್ದಿದ್ದೇ, ಹೆಸರಿಗೆ ತಕ್ಕನಾಗಿ ಒಳ್ಳೆ ಎಲ್ ಕೆ ಜಿ ಮಕ್ಕಳ ತರ ವಟವಟ ಅನ್ನುತ್ತೆ ಎಂದು ಲ್ಯಾಪ್ ಟಾಪ್ ನಲ್ಲಿ ಕೆಲಸ ಮಾಡಿಕೊಂಡೇ ಹೇಳಿದ ಕಿರಣ್. ನಾನ್ಯಾಕೆ ಬೇಜಾರು ಮಾಡಿಕೊಳ್ಳಲಿ, ದಿನಾ ಸಾಯುವವರಿಗೆ ಅಳುವವರು ಯಾರು, ಸ್ವಲ್ಪ ಕೋಪ ಬಂತು ಅಷ್ಟೇ ಎಂದು ಕುರ್ಚಿಯ ಮೇಲೆ ಕೂತನು. ಸೂರ್ಯ, ಕಿರಣ್ ಬನ್ನಿ ಮೊದಲು ಮೀಟಿಂಗ್ ಟೈಮ್ ಆಗುತ್ತೆ ಆಮೇಲೆ ಮಾತನಾಡೋಣ ಎಂದು ಸಿಂಚನಾಳೇ ಮೊದಲು ಎದ್ದು ಹೋದದ್ದು. ಅದೊಂದು ದೊಡ್ಡ ಹಾಲ್, ಸುಮಾರು ಮೂವತ್ತು ಜನ ಕೂರಬಹುದಾದ ಕೊಠಡಿ. ಅಲ್ಲಿ ಕಂಪನಿಯ ಎಂ ಡಿ, ಮ್ಯಾನೇಜರ್, ಕೆಲವು ಸಿಬ್ಬಂದಿಗಳು ಮತ್ತು ಮೀಟಿಂಗಿಗೆ ಬಂದಂತಹ ಕ್ಲೈಂಟ್ಸ್ ಗಳು ಎಲ್ಲ ಇದ್ದರು. ಒಂದು ಸೂಜಿ ಬಿದ್ದರೂ ಸಹ ಕೇಳಿಸುವಷ್ಟು ನಿಶ್ಶಬ್ದ ವಾತಾವರಣ. ಅಲ್ಲಿನ ಎಂ ಡಿ ಅಲೋಕ್ ಕುಮಾರ್ ಕಣ್ಣ ಸನ್ನೆಯಲ್ಲಿ ಸೂರ್ಯ ಮತ್ತು ಕಿರಣ್ ನನ್ನ ನೋಡಿ ಮಾತನಾಡುವಂತೆ ಹೇಳಿದರು. ಎಂ ಡಿ ಕಣ್ಣ ಸನ್ನೆ ಅರ್ಥ ಮಾಡಿಕೊಂಡವರು ಎದ್ದು ನಿಂತು ಎಲ್ಲರಿಗೂ ನಮಸ್ಕರಿಸಿ ಪ್ರಾಜೆಕ್ಟ್ ಬಗ್ಗೆ ವಿವರಣೆ ನೀಡುತ್ತಿದ್ದರು. ಇವರ ಮಾತುಗಳನ್ನು ಕೇಳುತ್ತಿದ್ದ ಕ್ಲೈಂಟ್ಸ್ ಗಳು ತುಂಬಾ ಕುತೂಹಲದಿಂದ ಅಜ್ಜಿಯು ಹೇಳುವ ಕಥೆಯನ್ನು ಕೇಳುವ ಹಾಗೆ ಮಕ್ಕಳ ಹಾಗೆ ಇವರ ಮಾತನ್ನು ತುಂಬಾ ಶ್ರದ್ಧೆಯಿಂದ ಕೇಳುತ್ತಿದ್ದರು. ಒಬ್ಬರಿಗಿಂತ ಒಬ್ಬರು ತುಂಬಾ ಗಂಭೀರವಾಗಿ ಪ್ರಾಜೆಕ್ಟ್ ಬಗ್ಗೆ ಸ್ಪೀಚ್ ಮಾಡುತ್ತಿದ್ದರು. ಇವರಿಬ್ಬರ ಮಾತು ಮುಗಿಯುತ್ತಿದ್ದಂತೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಅಲ್ಲಿ ಬಂದಿದ್ದ ಕ್ಲೈಂಟ್ಸ್ ಗಳು ಕೂಡ ಹಸ್ತಲಾಪದ ಮೂಲಕ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿ ನಮಗೆ ಪ್ರಾಜೆಕ್ಟ್ ಒಪ್ಪಿಗೆ ಇದೆ ಎಂದು ಹೊರಟರು. ಎಂ ಡಿ ಅಲೋಕ್ ಕುಮಾರ್ ಇಬ್ಬರಿಗೂ ಒಪ್ಪಿಗೆ ಮೂಲಕ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿ ಇದರಿಂದಲೇ ಗೊತ್ತಾಗುತ್ತದೆ ನಿಮಗೆ ಕೆಲಸದ ಮೇಲಿನ ಶ್ರದ್ಧೆ ಎಷ್ಟಿದೆ ಎಂದು, ಗುಡ್ ಜಾಬ್ ಬಾಯ್ಸ್ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ಐವರು ಒಟ್ಟಿಗೆ ಸೇರಿ ಸೂರ್ಯನ ಕ್ಯಾಬಿನ್ನಲ್ಲಿ ಕಾಫಿ ಕುಡಿಯುತ್ತಿರುತ್ತಾರೆ. ನಾಳೆ ಬೆಳಗ್ಗೆ ಬೇಗ ಎಲ್ಲರೂ ಊರಿಗೆ ಹೊರಡೋಣ ಏನಂತೀರಾ ಎಂದರೆ, ನಾನು ಬರಲ್ಲ ಸೂರ್ಯ, ನೀವು ಹೋಗಿ ಬನ್ನಿ ಎಂದು ಸಿಂಚನ ಮೊದಲಾಗಿ ಹೇಳಿದರೆ ನಂತರ ಕೀರ್ತನ್, ಲೋ ಸೂರ್ಯ ಇನ್ನೂ ರಜೆನೇ ಕೊಟ್ಟಿಲ್ಲ ನೀನು ಆವಾಗಲೇ ನಿಮ್ಮ ಊರಿಗೆ ಹೋದ ಕನಸನ್ನು ಕಾಣುತ್ತಿದ್ದೀಯಾ ಎಂದು ನಗುತ್ತಾನೆ. ಯಾಕೋ ಯೋಚ್ನೆ ಮಾಡ್ತೀಯಾ, ನಾನಿಲ್ವಾ, ಇವಾಗ ನೋಡ್ತಿರು ಹೇಗಿದ್ರೂ ಎಂ ಡಿ ಖುಷಿಯಾಗಿದ್ದಾರೆ, ಹಿಂಗೋಗಿ ಹಿಂಗ್ ಬರ್ತೀನಿ ಎಂದು ಎಂ ಡಿ ಚೇಂಬರ್ ಗೆ ಹೋಗುತ್ತಾನೆ ಸೂರ್ಯ. ಸೂರ್ಯನನ್ನು ನೋಡಿದ ಎಂ ಡಿ ಅಲೋಕ್ ಕುಮಾರ್ ಬಾ ಸೂರ್ಯ, ಏನು ಬಂದದ್ದು ಎಂದು ಕೇಳುತ್ತಾರೆ. ಅವತ್ತೇ ಹೇಳಿದ್ನಲ್ಲ ಸರ್, ನಮ್ಮೂರಲ್ಲಿ ಹಬ್ಬ ಇದೆ, ರಜಾ ಬೇಕಿತ್ತು ಅಂತ ನಾಳೆಯಿಂದ ಒಂದು ವಾರ ರಜೆ ಬೇಕಿತ್ತು ಎಂದು ಸೂರ್ಯ ಹೇಳಿದರೆ. ಅಲ್ಲ ಸೂರ್ಯ, ನಿನ್ನೊಬ್ಬನಿಗೆ ಆದರೆ ಕೊಡಬಹುದು, ಆದರೆ ನೀವು ಐವರು ರಜೆ ಬೇಕು ಅಂದ್ರೆ ಹೇಗೆ? ಸರ್, ನಮ್ಮೂರಲ್ಲಿ ವರ್ಷಕ್ಕೆ ಒಂದು ಸಾರಿ ಹಬ್ಬವನ್ನು ತುಂಬಾ ಗ್ರ್ಯಾಂಡ್ ಆಗಿ ಮಾಡುತ್ತಾರೆ, ತುಂಬಾ ವರ್ಷದಿಂದಲೂ ಅವರನ್ನೆಲ್ಲ ಊರಿಗೆ ಕರ್ಕೊಂಡು ಹೋಗಬೇಕು ಎಂದು ಆಸೆ ಸರ್, ಅದು ಇದುವರೆಗೂ ಆಗಿಲ್ಲ, ಅದಕ್ಕೆ ಈ ವರ್ಷವಾದರೂ ಕರ್ಕೊಂಡು ಹೋಗೋಣ ಎಂಬುದು ನನ್ನ ಆಸೆ ಎಂದು ಹೇಳುವ ಮೊದಲೇ ತಡೆದ ಎಂ ಡಿಯವರು ಓಕೆ ಸೂರ್ಯ, ನಿನಗೋಸ್ಕರ ಇದು ಒಂದು ವೀಕ್ ರಜ ಕೊಡ್ತೀನಿ ಎಂಜಾಯ್ ಮ್ಯಾನ್ ಎಂದು ಹೇಳುತ್ತಾರೆ. Thank you sir ಎಂದು ಸೂರ್ಯ ಹೊರಬರುತ್ತಾನೆ. ತನ್ನ ಸ್ನೇಹಿತರ ಬಳಿ ಬಂದವನೇ ಕಿರಣ್ನನ್ನು ಎಳೆದು ಜೋರಾಗಿ ತಬ್ಬಿಕೊಂಡು ಮಗಾ ರಜೆ ಸಿಕ್ತು ಕಣೋ ಎಂದು ತುಂಬಾ ಖುಷಿಯಾಗಿ ಹೇಳುತ್ತಾನೆ. ತುಂಬಾ ದಿನಗಳ ನಂತರ ತನ್ನ ಹುಟ್ಟೂರಿಗೆ ಹೋಗುತ್ತಿರುವುದು ಹೊಸ ಉತ್ಸಾಹವೇ ತಂದಂತಾಗಿದೆ ಸೂರ್ಯನಿಗೆ. ಎಲ್ಲರೂ ಖುಷಿಯಾದರೆ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಎಂದು ಸಿಂಚನ ಮತ್ತೊಮ್ಮೆ ಹೇಳುತ್ತಾಳೆ. ಸಿಂಚನ ಕಡೆ ತಿರುಗಿದ ಸೂರ್ಯ ಯಾಕೆ ಎಂದು ಕೇಳಿದರೆ ನಾನು ದೊಡ್ಡಮ್ಮನಿಗೆ ಹೇಳಿಲ್ಲ ಎಂದರೆ ನಾನು ಹೇಳ್ತೀನಿ don't worry ಎಂದು ಹೇಳುತ್ತಾನೆ. ಅಲ್ಲಿ ಸೂರ್ಯನಿಗಿಂತ ಅತಿ ಹೆಚ್ಚು ಸಂತೋಷಪಟ್ಟಿದ್ದು ಮಾತ್ರ ಇನ್ನೊಬ್ಬರು. ಅದು ಮನಸ್ಸಿನಲ್ಲಿ ಹಾರ್ಟಲ್ಲಿ ನೂರಾರು ಚಿಟ್ಟೆ ಅಲ್ಲ ಸಾವಿರಾರು ಚಿಟ್ಟೆ ಓಡಾಡಿದ ಅನುಭವ. ಅಶ್ವಿಕ್ನಿಂದ ನುಣುಚಿಕೊಂಡು ಬಂದ ಚಿನ್ನು ಹುಸ್ಸಪ್ಪ ಇವತ್ತು ಹೇಗೋ ಬಚಾವಾದೆ ಎಂದು ಹೇಳಿದರೆ ಅಲ್ಲ ಕಣೆ ಎರಡು ತಿಂಗಳಿನಿಂದ ಅಶ್ವಿಕ್ ಹೀಗೆ ಆಡ್ತಾವ್ನೆ ಮಾತಾಡಬೇಕು ಅಂತ ಅದೇನ್ ಅಂತನಾದ್ರೂ ಕೇಳ್ಬಾರ್ದಾ ಎಂದು ಸೌಮ್ಯ ಹೇಳಿದರೆ ಲೇ ನಿನಗೆ ಗೊತ್ತಿಲ್ವಾ ಅವನು ಏನ್ ಹೇಳ್ತಾನೆ ಅಂತ, ನಿನಗೆ ಗೊತ್ತು ತಾನೆ ನನಗೆ ಈ ಲವ್ವೆಲ್ಲ ಇಷ್ಟ ಆಗಲ್ಲ ಅಂತ ಎಂದು ಬೇಸರದಲ್ಲಿ ನುಡಿಯುತ್ತಾಳೆ. ಗೊತ್ತಮ್ಮ, ಆದರೆ ಎಷ್ಟು ದಿನ ಅಂತ ಹೀಗೆ ಸಹಿಸ್ತೀಯಾ, ಆ ಕಡೆಯಿಂದ ಬರ್ಬೇಕಾದ್ರೆ ಬಸ್ನಲ್ಲಿ ಇರ್ತಾನೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಸ್ನಲ್ಲಿ ಇರ್ತಾನೆ, ಹೋಗ್ಲಿ ನಿಮ್ಮಣ್ಣನಿಗಾದ್ರೂ ಹೇಳ್ಬಿಡು ಎಂದು ಕಾಲೇಜಿನ ಕಟ್ಟೆಯ ಮೇಲೆ ಕೂರುತ್ತಾ ಹೇಳುತ್ತಾಳೆ. ಇಲ್ಲ ಕಣೆ ಇವಾಗ್ಲೇ ಹೇಳಲ್ಲ, ಆ ಅಶ್ವಿಕ್ ಜೊತೆ ಸ್ಪಷ್ಟವಾಗಿ ಮಾತನಾಡಿ ಆಮೇಲೆ ಅಣ್ಣನಿಗೆ ಹೇಳ್ತೀನಿ ಎಂದು ಸರಿ ಬಾ ಹಿಸ್ಟರಿ ಕ್ಲಾಸ್ ಇದೆ ಹೋಗೋಣ ಎಂದು ಇಬ್ಬರೂ ತರಗತಿಯೆಡೆಗೆ ತೆರಳುತ್ತಾರೆ. ಇವರು ತರಗತಿಗೆ ಹೋಗಿ ಮಾತನಾಡುತ್ತಿರುವಾಗ ಇತಿಹಾಸ ಪ್ರೊಫೆಸರ್ ನವೀನ್ ಒಳಬಂದು ಗುಡ್ ಮಾರ್ನಿಂಗ್ ಎಂದು ಹೇಳಿ ಪಾಠ ಶುರು ಮಾಡುತ್ತಾರೆ. ಇಡೀ ತರಗತಿಗೆ ಇಷ್ಟವಾದ ಪ್ರೊಫೆಸರ್ ಇವರು. ಎಂತಹ ವಿದ್ಯಾರ್ಥಿಗಳನ್ನು ಸಹ ತನ್ನತ್ತ ಸೆಳೆದುಕೊಳ್ಳುವ ಉಪಾಧ್ಯಾಯರು ಅವರು. ಇತ್ತೀಚೆಗಷ್ಟೇ ತನ್ನ ಓದನ್ನು ಮುಗಿಸಿ ಇಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಉಪಾಧ್ಯಾಯರಾಗಿ ಕೆಲಸ ಮಾಡುತ್ತಿದ್ದಾರೆ. ಆರು ಅಡಿ ಎತ್ತರ, ಕಟ್ಟುಮಸ್ತಾದ ದೇಹ, ಅದೆಷ್ಟೋ ಕಾಲೇಜು ಹುಡುಗಿಯರ ಕಣ್ಣು ಇವರ ಮೇಲಿದೆ. ಅವರು ಪಾಠ ಮಾಡುವುದನ್ನೇ ನೋಡುತ್ತಿದ್ದ ಸೌಮ್ಯ ಲೇ ಚಿನ್ನು ಈ ನವೀನ್ ಸರ್ ನಿನ್ನ ಮಾತ್ರ ಏನೋ ಒಂದು ವಿಶೇಷ ನೋಟದಿಂದ ನೋಡ್ತಾರೆ ಎಂದು ಕಿವಿಯ ಬಳಿ ಬಾಗಿ ಹೇಳುತ್ತಾಳೆ. ಅವರು ಎಲ್ಲರನ್ನೂ ನೋಡುವ ಹಾಗೆ ನನ್ನ ಕೂಡ ನೋಡ್ತಾರೆ, ನೀನೇ ಅವರನ್ನು ಯಾವಾಗಲೂ ವಿಶೇಷ ನೋಟದಿಂದ ನೋಡ್ತೀಯಲ್ಲ ಅದಕ್ಕೆ ನಿಂಗೆ ಹಾಗೆ ಅನಿಸುತ್ತದೆ ಎಂದು ಮಾತನಾಡುತ್ತಿದ್ದಾಗ ರಶ್ಮಿ ಸ್ಟ್ಯಾಂಡ್ ಅಪ್, ಏನದು ಮಾತು ಎಂದು ಗಂಭೀರವಾಗಿ ಹೇಳುತ್ತಾರೆ. ಮುಂದುವರಿಯುವುದು.